ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಗೆಳೆಯರದು ಮಹೇಂದ್ರ ಕಂಪನಿದ Arjun Ultra 555 DI second hand tractor ಅಷ್ಟ ಮಾರಾಟಕ್ಕಿದೆ. ಮಾಡಲ್ 2015 ಅಂತ ಹೇಳ್ಯಾರ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. 555 ಟ್ಯಾಕ್ಟರ್ ಯಾರೇ ತುಳೋರ್ದ್ರೆ ತೊಗೋಬೋದು. ಟೈರ್ ಕೂಡ ಕಂಡೀಷನ್ ಐತಿ, ಇಂಜಿನ್ ಕೂಡ ಕಂಡೀಷನ್ ಐತಿ, ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ, ಗಾಡಿ ಮಾತ್ರ ಓಕೆ ಐತಿ. ನೀವು ಗಾಡಿ ತೊಗೊಳೋರ್ದ ಲೊಕೇಶನ್ಗೆ ಹೋಗಿ ಮೊದಲು ಫಸ್ಟ್ ಗಾಡಿ ನೋಡಿರಿ, ಪೇಪರ್ಸ್ ನೋಡಿರಿ, ಕಂಡೀಷನ್ ನೋಡಿರಿ, ಆಮೇಲೆ ನಿಮ್ಗೆ ಇಷ್ಟ ಆತಂದ್ರೆ ಖರೀದಿ ಮಾಡ್ಕೊಳ್ರಿ. 2015 ಮಾಡಲ್ಕ ರೇಟ್ ಗೆಳೆಯರೇ 5,30,000 ರೂಪಾಯಿ ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ, ಹೆಚ್ಚು ಕಡಿಮೆ ಆಕೈತಿ ಪ್ರೈಜ್ನ್ಯಾಗ. ಇಷ್ಟ ಆಯ್ತಂದ್ರೆ ತೊಗೋಬೋದು. ನೀವು ತೊಗೋದ್ರೆ ನಿಮ್ಮ ಗೆಳೆಯರು ಯಾರು ತೊಗೊಳೋದ್ರೆ ವಿಡಿಯೋ ಆದಷ್ಟು ಅವ್ರಿಗೂ ಶೇರ್ ಮಾಡಿರಿ, ಅವ್ರಿಗೆ ಹೆಲ್ಪ್ ಆಗಲಿ ಅಂತ ತಿಳಿಸ್ತೇವೆ. ಈ ನಮ್ಮ ಟ್ರ್ಯಾಕ್ಟರ್ ವಿಡಿಯೋ ನೀವು ಪೂರ್ತಿ ನೋಡೋದಕ್ಕೆ ಧನ್ಯವಾದಗಳು. ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ. ಹಾಯ್ ಗೆಳೆಯರೇ, ಗೆಳೆಯರು ಇವು ಕೂಡ ಜಳಗಿ ಟೇಲರ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ನಿಮ್ಗೆ ಇಷ್ಟ ಆದಂದ್ರೆ ತೊಗೋಬೋದು. ಮತ್ತು ಈ ವಿಡಿಯೋದಾಗ ಈ ಥರದ ಮಾಡಲ, ರೇಟ, ಲೊಕೇಶನ ನಿಮ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರು ಹೊಸಬರು ನೋಡ್ತಾ ಇದ್ದೀರಿ, ಆದಷ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಅಂತಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಕೂಡ ಮಾಡ್ಕೋಬೋದು. ಮತ್ತು ಫೇಸ್ಬುಕ್ ಪೇಜ್ನ ಯಾರು ವಿಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ಗೆಳೆಯರಿವ ಜಳಗಿ ಟೇಲರ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಗೆಳೆಯರ ಥರದ ಮಾಡಲ್ ಹೇಳಿಲ್ಲ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರದ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಎಲ್ಲ ತಿಳ್ಕೊಂಡು ಮಾಹಿತಿ ಖರೀದಿ ಮಾಡ್ಕೊಳ್ರಿ. ರೇಟ್ ಮಾತ್ರ ಗೆಳೆಯರಿ 6,30,000 ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇದು ರೇಟ್ ಕಡೆ ಕೂಡ ಫಿಕ್ಸ್ ಅಲ್ಲ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಜಳಗಿ ಟೇಲರ ಖರೀದಿ ಮಾಡ್ಬೋದು. ನಮ್ಮ ವಿಡಿಯೋ ನಿಮ್ಗೆ ಒಳ್ಳೆಯ ಉಪಯುಕ್ತ ಆಗೈತಿ ಅಂತ ತಿಳ್ಕೊತೀನಿ. ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಗೆಳೆಯರದು ಸೆಕೆಂಡ್ ಹ್ಯಾಂಡ್ ರೋಟ್ರ ಮಾರಾಟಕ್ಕೈತಿ. ಲೊಕೇಶನ್ ಹತ್ತನೇ ಅಂತ ಹೇಳ್ಯಾರ. ಹತ್ತನ್ಯಾಗ ಸೆಕೆಂಡ್ ಹ್ಯಾಂಡ್ ರೋಟ್ರ್ ಐತಿ. ಯಾರು ತೊಗೊಳೋರು ಇದ್ರೆ ಅಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಚೀಪ್ ಆ್ಯಂಡ್ ಬೆಸ್ಟ್ದಾಗ ರೋಟ್ರ್ ಐತಿ ಸೆಕೆಂಡ್ ಹ್ಯಾಂಡ. ಗೆಳೆಯರೇ, ಎಲ್ಲ ಬ್ಲೇಡ್ ಹೊಸ ಹಾಕ್ಯಾವ ಅಂತ ಹೇಳ್ಯಾರ. ಸ್ವಲ್ಪ ನೀವು ತೊಗೊಳೋರ್ದ್ರ ಬ್ಲೇಡ್ ಎಲ್ಲ ನೋಡಿರಿ, ಹೊಸವು ಇದಾವೋ ಇಲ್ಲೋ ನೋಡಿ ಖರೀದಿ ಮಾಡ್ಕೊಳ್ರಿ, ಮೋಸ ಹೋಗ್ಬೇಡ್ರಿ. ಮತ್ತು ಅಮೌಂಟ್ದಾಗ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ online payment, Google Pay, PhonePe ಯಾವುದೇ ರೀತಿ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ ಅಂತ ತಿಳಿಸ್ತೇವೆ ನಿಮ್ಗೆ. ಮತ್ತು ನಿಮಗೆ ಭೀ second hand tractor, trailer, JCB ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗು ಮತ್ತು ಫೇಸ್ಬುಕ್ ಪೇಜ್ನ್ಯಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೇವೆ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ ಗೆಳೆಯರೇ. ರೋಟರ್ ರೇಟ 42,000 ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ.
ಗೆಳೆಯರದ Sonalika mini tractor second hand ಮಾರಾಟಕ್ಕಿದೆ. ಮಾಡಲ್ 2012 ಐತಿ. ರೇಟ್ 1 ಲಕ್ಷ ರೂಪಾಯಿ ಹೇಳ್ಯಾರ. ಇದು ಕೂಡ ಮಿನಿ ಟ್ರ್ಯಾಕ್ಟರ್ ಅಷ್ಟೇ ಮಾರಾಟಕ್ಕೆ ಐತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು. ಅಮೌಂಟ್ದಾಗ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಗೆಳೆಯರೆ, ಈ ವಿಡಿಯೋದಾಗ ನಾಲ್ಕು ವಾಹನ ಮಾರಾಟಕ್ಕಿವೆ. ಒಂದು 555, ಒಂದು ಎರಡು ಜಳಗಿ ಟೇಲರ, ಒಂದು ರೋಟರ, ಒಂದು ಸೋನಾಲಿಕಾ ಮಿನಿ ಟ್ರ್ಯಾಕ್ಟ್ರ. ನಾಲ್ಕು ಥರದ್ದು ಮಾಡಲ್ ಬೇರೆ ಬೇರೆ ಐತಿ, ಬೇರೆ ಬೇರೆ ರೇಟ, ಬೇರೆ ಬೇರೆ ಮೊಬೈಲ್ ನಂಬರ, ಬೇರೆ ಬೇರೆ ಲೊಕೇಶನ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಇದ್ರ ಬಗ್ಗೆ ನಿಮ್ಗೆ ಏಜೆಂಟ್ರ ಅಥವಾ ಓನರ್ ಮೊಬೈಲ್ ನಂಬರ ಟೈಟಲ್ದಾಗ ಅಥವಾ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಫೋನ್ ಹಚ್ಚಿ ಕೇಳಿ ಖರೀದಿ ಮಾಡ್ಕೊಳ್ರಿ. ಇವೆಲ್ಲ ಐಟಮ್ಸ ಒಬ್ಬರ ಏಜೆಂಟ್ರ ತ್ಯಾಕ ಇಲ್ಲ, ಬೇರೆ ಬೇರೆ ಏಜೆಂಟ್ರ ತ್ಯಾಕ ಅದಾವ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಮತ್ತು ನಿಮ್ಗೆ ಇಂಥ ಒಳ್ಳೆ ಒಳ್ಳೆ ಇಂಟ್ರೆಸ್ಟಿಂಗ್ ವಿಡಿಯೋಗಳ ಈ ಚಾನೆಲ್ದಾಗ ತರಾಕ ಪ್ರಯತ್ನ ಮಾಡ್ತೀವಿ. ಎಲ್ಲರೂ ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ.